ಯಾವ್ಳ ಕೊಡ್ಕ್ರಿ ಸೋಲು ಸೊಲು ಧೈರ್ಯ ಸೊಲು ನಾ ಇರ್ಕೆ ಯಾವ್ಳ ಯಾವ್ಳ ಕೊಡಕ್ರೆ ಪಿಂಟ್ ಟು ಪಿನ್ ಇಲ್ಲ ಇದ್ರಲ್ಲಿ ನೀನ್ ಏನೇ ಸಿಂಬಲ್ ಕೊಟ್ರು ನೀನ್ ಏನೇ ಸಿಂಬಲ್ ಕೊಟ್ರು ನಮ್ ಗೊತ್ತು ನಾವ್ ಹಿಡಿಬೇಕು ಅಂತ ಗೊತ್ತು ಪಿಂಟ್ ಟು ಪಿನ್ ಇಲ್ಲಿದೆ ನೀವ್ ಅದ್ರ ಬಗ್ಗೆ ಓಕೆನಾ ಎವಳೆ ಓಕೆನಾಡ್ರಿ ಯಾವ್ಳ ಕೊಟ್ರಾಪಸ್ ಕೊಡು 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 ಎತ್ತು ಕೊಡು ಅಂತ ಹೇಳ್ದೆ ನೀ ಕೊಟ್ಟಿಲ್ಲ ಅಂದ್ರೆ ಮೇಡಮ್ ಎತ್ ಕೊಡ್ತೀನಿ ದುಡ್ಡು ದುಡ್ಡಲ್ಲಿದೆ ರೂಪಾಯಿ ಯಾ ನೂರು ರೂಪಾಯಿ ಹೋಗಿ ಮಾಡಿ ಇಲ್ಲ ಅನ್ನೊಂದು ದಿವಸ ಅಂತ ಕೊಡ್ತೀನಿ ಒಂದೊಂದು ದಿವ್ಸ ಕೊಡ್ತೀನಿ ನೂರು ರೂಪಾಯಿನ ಮೀಡಿಯೇಟ್ಗಳ ನಿಮಗೆಲ್ಲ ಯೋಗ್ಯತೆ ನಿಮಗೆಲ್ಲ ದುಡ್ಡು ಬರ್ತದೆ ಸಂಳ ಬರ್ತದೆ ಸಮಳದಲ್ಲಿ ಬರ್ತರ ನಿಮ್ ಯೋಗ್ಯತೆಗೆ ನಿಮ್ ಜನ್ಮಕ್ಕೆ ಬೆಂಕಿ ಹಾಕಿ ಹೇಳ್ತೀನಿ